ಯಾಕೋ ತುಂಬ ಬೇಜಾರಾಗ್ತಿದೆ ಅಪ್ಪ. ನಾನು ಯಾವ ಕಡೆ ಹೋಗಲಿ, ಏನು ಮಾಡಲಿ ಒಂದು ಗೊತ್ತಾಗ್ತಾ ಇಲ್ಲ. ಯಾರು ನನ್ನ ಜೊತೆ ಆಟ ಆಡೋಕ್ಕಿಲ್ವಲ್ಲ, ಯಾರಾದರೂ ಬೇಕಲ್ಲ, ಯಾರೂ ಸಿಗ್ತಾನೆ ಇಲ್ಲ. ಅವಳು ಜೀವಿತ ಪುಟ್ಟಿ ಬಂದು ಹೋದ್ಲು ಅಷ್ಟೇ, ಮತ್ತೆ ಬಂದಿಲ್ವಲ್ಲ ನಮ್ಮನೆಗೆ. ಈ ದುರ್ಗಾ ಎಲ್ಲೋದ್ಲು ಒಂದು ಗೊತ್ತಾಗ್ತಾ ಇಲ್ಲ. ದುರ್ಗವ್ವ ಎಷ್ಟು ಬೆಸ್ಟ್ ಫ್ರೆಂಡ್ ಆಗಿಬಿಟ್ಟಿದ್ದಾಳೆ. ನನಗಂತೂ ಒಳ್ಳೇದು ಒಳ್ಳೇದು, ನನಗಂತೂ ದುರ್ಗಾ ತುಂಬ ಇಷ್ಟ ಆದ್ಲು. ಆ ಶಂಕರನಾದರೂ ಇದ್ದರೆ ಅವನ ಜೊತೆನಾದ್ರೂ ಅಲ್ಲಿ ಇಲ್ಲಿ ಅಂತ ತಿರ್ಗಾ ಆಡ್ಕೊಂಡು ನಮ್ಗೆ ಏನು ಬೇಕೋ ಅದನ್ನು ತಗೊಂಡು ಬರ್ಬೋದಿತ್ತು. ನಿನ್ನೆ ಅಷ್ಟೇ ಮಾತ್ರ ತಿಂಡಿ ಕೊಡಿಸ್ತಾ, ಇವತ್ತೇನು ಕೊಡ್ಸಿಲ್ಲ. ಎಲ್ಲಿ ಹೋಗಿದ್ದಾನೋ ಏನೋ ಒಂದು ಗೊತ್ತಿಲ್ಲ. ಬರಲಿ ಬರಲಿ, ಏನೋ ಅನ್ನೋ ಗೊತ್ತಾಗಲ್ವಾ? ನಿನ್ನೆ ಮಾತ್ರ ಕೊಡಿಸ್ಬಿಟ್ರೆ ಇವತ್ತು ಯಾರು ಕೊಡಿಸ್ತಾರೆ ತಿಂಡಿನ? ಅಣ್ಣ ಏನಾದರೂ ಇದ್ದರೆ ಚೆನ್ನಾಗಿರ್ತಿತ್ತು. ಈ ಅಣ್ಣಯ್ಯ ಅವನು ಕಾಣಿಸ್ತಿಲ್ಲ, ದುರ್ಗಾ ಕಾಣಿಸ್ತಿಲ್ಲ, ಶಂಕರ ಕಾಣಿಸ್ತಿಲ್ಲ, ಎಲ್ಲಿಗೆ ಹೋಗ್ಬಿಟ್ರು ಎಲ್ಲ? ಆ ಅತ್ತಿಗೆನೋ ಅಡುಗೆ ಮನೇಲಿ ಸುಮ್ಮನೆ ಏನೋ ಮಾಡ್ಕೊಂಡಿದೆ. ಅವರಂತೂ ನನ್ನ ಜೊತೆ ಆಟ ಆಡೋಕ್ಕೂ ಬರಲ್ಲ. ನನ್ನ ನೋಡಿದ್ರೆ ಹಿಹಿ ಹೂ ಹೂ ಅಂತ ಹಲ್ಕಿಸ್ಕೊಂಡೇ ನಿಂತಿರತ್ತೆ ಒಳ್ಳೆ ಗೂಬೆ ಥರ. ನಂಗಂತೂ ಹುಚ್ಚಿಡಿತಿದೆ. ಯಾರಾದರೂ ಆಟ ಆಡೋಕ್ಕೆ ಸಿಕ್ಕಿಲ್ಲ ಅಂದರೆ ಎಷ್ಟು ಕೋಪ ಬರುತ್ತೆ. ಆದ್ರೂ ನಮ್ಮಮ್ಮ ಏನೋ ಸತ್ತೋಗ್ಬಿಟ್ಟಿದಾರಂತೆ ಹಂಗಂತ ಅಣ್ಣ ಹೇಳ್ದ. ನಂಗಂತೂ ಅಮ್ಮ ನೆನ್ಸ್ಕೊಂಡು ನೆನ್ಸ್ಕೊಂಡು ತುಂಬ ಬೇಜಾರಾಗೋಯ್ತು. ನೈಟೆಲ್ಲ ಎಷ್ಟು ನಿದ್ದೆ ಮಾಡಿಲ್ಲ ನಾನು. ಆದರೂ ಅಮ್ಮ ಇರಬೇಕಾಗಿತ್ತು ಅನಿಸ್ತಿದೆ. ನಿಜ ನನಗೆ ಅಷ್ಟೊಂದು ಏಜ್ ಆಗ್ಬಿಟ್ಟಿದ್ಯಾ, ನಾನು ಅಷ್ಟೊಂದು ದೊಡ್ಡೋಳಾಗ್ಬಿಟ್ಟಿದ್ದೀನಾ? ಆ ಅಣ್ಣ ನೋಡಿದ್ರೆ ಹಂಗೆ ಹೇಳ್ತಾ ಇದ್ದೆ, ನೀನು ಚಿಕ್ಕದ್ರಲ್ಲಿ ಇರಬೇಕಾದ್ರೇ ಅಪ್ಪಯ್ಯ ಉಂಟಾಯ್ತು ಅಂತ. ಆದರೆ ನಾನು ಬೆಳೆದ ಮೇಲೆ ಅಮ್ಮಯ್ಯ ಹೋಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಆದ್ರೂ ಅಮ್ಮಯ್ಯ ನನ್ನನ್ನು ಇಷ್ಟು ಬೇಗ ಬಿಟ್ಬಿಟ್ಟು ಉಂಟಾಯ್ತಾ? ಆದರೂ ಬೇಜಾರಾಗ್ತಿದೆ ಅಪ್ಪ. ಯಾಕೋ ಗೊತ್ತಿಲ್ಲ, ಮನೇಲಿ ಖಾಲಿ ಖಾಲಿ ಅನ್ನಿಸ್ತಿದೆ, ಯಾರೂ ಇಲ್ದಿರೋದಕ್ಕೇನೋ. ಅಣ್ಣಯ್ಯನ ಮತ್ತೆ ಎಲ್ಲೂ ಕಳಿಸಲ್ಲಪ್ಪ. ನನಗಂತೂ ಶಾನೆ ಬೇಜಾರಾಯ್ತೈತೆ. ಹೋಗಪ್ಪ ಹೋಗು, ಇಷ್ಟೊಂದು ಬೇಜಾರಾಗುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನಗೇನೇನೋ ಒಂಥರ, ನಾನೇನು ಚಿಕ್ಕ ವಯಸ್ಸಲ್ಲಿದ್ದೇನೋ, ನಮ್ಮಮ್ಮ ನನ್ನ ಜೊತೆಲ್ಲ ಐತೆ ಹಾಗೆ ಹೀಗೆ ಅಂತ ಅಣ್ಣಯ್ಯ ಹೇಳ್ತು. ಆದ್ರೂ ನನಗೆ ನಂಬಿಕೆ ಬರ್ತಾಯಿಲ್ಲ. ನನ್ನನ್ನು ನೋಡ್ಕೊಂಡಾಗ ನಾನು ಈ ಥರ ಆಗಿದ್ದೀನಿ ಅಂತ ನನಗೆ ಒಂಥರ ಅನಿಸ್ತಿದೆ. ಓ ಅಕ್ಕ, ನೀನು ಇಲ್ಲಿದ್ಯಾ? ಇಲ್ಲೇನು ಮಾಡ್ತಿದ್ಯಾ ನೀನು? ಏನು ದುರ್ಗಾ, ನೀನು ನನ್ನನ್ನು ಬಿಟ್ಬಿಟ್ಟು ಎಲ್ಲಿ ಹೋಗಿದ್ಯಾ? ಅಣ್ಣಯ್ಯ ಹೇಳಿಲ್ವಾ ನನ್ನನ್ನು ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ? ಹಾಂ, ನೀನು ಇಲ್ಲ, ಶಂಕರನೂ ಇಲ್ಲ. ನಂಗೆ ಎಷ್ಟು ಬೇಜಾರಾಯ್ತಿತ್ತೆ. ಜೀವಿತ ಪುಟ್ಟಿ ಬಂದ್ಲು, ತಿಂಡಿ ತಿಂದ್ಲು, ಹೋದ್ಲು ಅಷ್ಟೇ. ನನಗಂತೂ ತುಂಬ ಬೇಜಾರಾಗ್ತಿತ್ತು. ಅಕ್ಕ, ನಂಗೇನು ಕೆಲಸ ಇಲ್ಲ ಅನ್ಕೊಂಡಿದ್ಯಾ? ಕೈ ತುಂಬ ಕೆಲಸ ಐತೆ. ಹಿತ್ಲ ಕಡೆಗೆ ತಾನೇ ಇವಾಗ ತಾನೇ ಎಲ್ಲ ನೀಟಾಗೆ ಬಳ್ದು ಗುಡಿಸಿ ತಿರ್ಗಾ ಅವಕ್ಕೆ ಹುಲ್ಲು ಹಾಕಿ, ಅಯ್ಯೋ ನೀರು ಕುಡಿಸ್ಬಿಟ್ಟು ಬರೋಷ್ಟರಲ್ಲಿ ಇಷ್ಟೊತ್ತಾಯ್ತೈತೆ. ನಿನ್ನ ಜೊತೆ ಇರಬೇಕಾ? ನಿನ್ನ ಜೊತೆ ಇದ್ದರೆ ಕೆಲಸ ಯಾರಕ್ಕ ಮಾಡ್ತಾರೆ? ಏ, ನೀನು ಯಾಕೆ ಅದನ್ನು ಮಾಡ್ತೀಯಾ? ಮಾಡಬಾರ್ದು ಮಾಡಬಾರ್ದು, ನೀನು ಕೆಲಸ ಕೆಲಸ ಎಲ್ಲ ಮಾಡಬಾರ್ದು. ನನ್ನ ಜೊತೆ ಇದೆಯಾ ಅಂದರೆ ನೀನು ನನ್ನ ಜೊತೆ ಆಟ ಆಡ್ಕೊಂಡು ಊಟ ಮಾಡ್ಕೊಂಡು ಇರಬೇಕು. ಅದನ್ನು ಬಿಟ್ಬಿಟ್ಟು ನೀನು ನೋಡಿದ್ರೆ ಕೆಲಸ ಮಾಡ್ತಾಳಂತೆ ಕೆಲಸ. ಇನ್ನೊಂದ್ಸಲ ಕೆಲಸ ಕೆಲಸ ಮಾಡಿದ್ರೆ ಅಣ್ಣನಿಗೆ ಹೇಳ್ತೀನಿ ಅಷ್ಟೇ.
ಏನೋ ಅಣ್ಣ ಹಿಂಗೆ ಗೆಳೆಯ? ಸರಿ ಹೋಯ್ತು. ನನ್ನನ್ನು ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಬಂದಿರೋದೇ ನಮ್ಮ ಮಾವಯ್ಯ. ಅಂಥದ್ರಲ್ಲಿ ನೀನು ನೋಡಿದ್ರೆ ಹಿಂಗೆಲ್ಲ ಮಾಡಿದ್ರೆ ಪಾಪ ಮನೇಲಿ ಕೆಲಸ ಏನು ಒಬ್ಬರೇನೆ ಮಾಡೋಕ್ಕಾಗತ್ತಾ? ಅತ್ತೆ ಒಂದು ಕೈಲಿ ಆಗಲ್ಲ ಜಾಸ್ತಿ ಎಲ್ಲ ಕೆಲಸ ಮಾಡೋದಕ್ಕೆ. ಅವ್ರು ಸ್ವಲ್ಪ ಮಾಡ್ತಿರೋದೇ ಹೆಚ್ಚೆಚ್ಚು. ಅದರಲ್ಲಂತೂ ಅತ್ತಯ್ಯ ಎಲ್ಲ ಮಾಡ್ಕೊಳ್ತು ಅಂದರೆ ಮೂಲೆಯಲ್ಲಿ ಕುತ್ಕೋಬೇಕಾಯ್ತೈತೆ. ಹೌದಾ? ಸರಿ ಹೋಗು, ನೀನು ಕೆಲಸ ಕೆಲಸ ಅಂತ ಮಾಡ್ಕೊ ಹೋಗು. ನನ್ನ ಜೊತೆ ಯಾರು ಬರೋದು ಬೇಡ. ನಂಗೆ ಯಾರಿಗೂ ಕಂಡ್ರೆ ಇಷ್ಟ ಇಲ್ಲ ಅನ್ಸುತ್ತೆ. ಅದಕ್ಕೆ ನೀನು ಹಂಗೆ ಅಂತಿದ್ಯಾ. ಅದಕ್ಕೆ ಬೆಳಗ್ಗೆಯಿಂದನೂ ಶಂಕರನು ಕಾಣಿಸಿಲ್ಲ, ಅಣ್ಣಯ್ಯನೂ ಕಾಣಿಸಿಲ್ಲ, ನೀನು ಕಾಣಿಸಿಲ್ಲ. ನೀನು ನೋಡಿದ್ರೆ ಕೆಲಸ ಕೆಲಸ ಅಂತಿದ್ಯಾ. ಒಳಗಡೆ ನಮ್ಮ ಅಣ್ಣನ್ನ ಎಂಟಿ ಇದಾರಂತಲ್ಲ, ಆ ಆಂಟಿ ಮಾಡ್ಕೊತದೆ ಬಿಡು. ಅಯ್ಯಯ್ಯೋ, ನನ್ನ ಸೊಸೆ ಎಲ್ಲೋದ್ಲಪ್ಪ? ಇಷ್ಟೊತ್ತು ಗಂಟೆ ಬರಬೇಕಿತ್ತ? ಎಲ್ಲ ಕೆಲಸ ಕೆಲಸ ಮುಗಿಸ್ಕೊಂಡು ನಂಗೆ ನೋಡಿದ್ರೇ ಇಲ್ಲಿ ಒಂದು ಮಣ ಬಿದ್ದೈತೆ, ಬಟ್ಟೆ ಪಾತ್ರೆ ಗೀತ್ರೆ ಅಂತ. ಅಲ್ಲ, ಈ ಚೈತ್ರನಿಗೆ ಜ್ಞಾನ ತಪ್ಪಾಗಿದ್ದೇ ತಪ್ಪಾಗಿದ್ದು. ನನಗಂತೂ ಮನೇಲಿ ಕೈ ತುಂಬ ಕೆಲಸ ಸಿಗ್ತೈತಲ್ಲಪ್ಪ. ನನ್ನ ಕರ್ಮ ಕರ್ಮ ಕರ್ಮ. ಇವಳು ಉದ್ಧಾರ ಮಾಡೋದಕ್ಕೆ ಹೋಗಿ ಹೋಗಿ ನನ್ನ ತಲೆನ ಚಿಚ್ಕೊಂಡಂಗೈತೈತಲ್ಲ. ದುರ್ಗವ್ವ, ದುರ್ಗವ್ವ, ಏ ದುರ್ಗೆ, ದುರ್ಗೆ, ಎಲ್ಲ ಹೋಗ್ಬಿಟ್ಟವ ನೀನು? ನೋಡ್ದ ನೋಡ್ದ ಆಲೆ ಅತ್ತವ ಹೆಂಗ್ ಕರಿತೈತೆ ನನ್ನನ್ನ. ಕೇಳಿಸ್ಕೊಂಡಲ್ಲ ನೀನೇನು? ನಾನು ಹೋಗಿಲ್ಲ ಅಂದ್ರೆ ಹಪ್ಪಳ ತಟ್ತಾರಲ್ಲ ಹಂಗೆ ತಟ್ಟು ಬಿಡ್ತಾರೆ. ಏನು ನಿಂಗೆ ಹೊಡಿತಾಳ ಆ ಆಂಟಿ? ತೂ ತೂ, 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 ಬಿಡ್ತು ಬಿಡ್ತು ಬಿಡ್ತೇನು. ಆಂಟಿ ಅಲ್ಲ, ಆಂಟಿ ಅಲ್ಲ ಅವಳು, ನನಗೆ ಅತ್ತೆ, ನಿನಗೆ ಅತ್ತಿಗೆ. ಅಯ್ಯಯ್ಯೋ, ಎಷ್ಟು ಸಲ ಹೇಳ್ಕೊಟ್ಟೈತೆ ಮಾವ ಏನು, ನಿನಗೆ ಅತ್ತಿಗೆ ಅತ್ತಿಗೆ ಆಗ್ಬೇಕು. ನಿಂಗಿಂತ ದೊಡ್ಡವರು ಅವರು, ನನ್ನ ಗಂಡನ ತಾಯಿಯವರು. ಇನ್ನೊಂದು ಕಿತ್ತಂಗೆಲ್ಲ ಅನ್ಬೇಡ, ಚೆನ್ನಾಗಿರಲ್ಲ, ಗೊತ್ತಾಯ್ತಾ? ಆ ಆಂಟಿ ತುಂಬ ಬ್ಯಾಡ ಆಂಟಿ. ಎಲ್ಲ ಇವಳ ನಿಂತ್ಕೊಂಡು ಏನ್ ಮಾಡ್ತಿದ್ದಾರೆ ಇವರಿಬ್ರು? ಒಂದು ಗೊತ್ತಾಯ್ತಲ್ವಲ್ಲ ನಂಗೆ. ಏ ದುರ್ಗವ್ವ, ನಿನ್ಗೆ ಬುದ್ಧಿ ಬೇಡವೇನೆ? ಎಷ್ಟೊತ್ತಿಂದ ಹೇಳ್ತಾನೆ ಇದ್ದೀನಿ, ಕರಿತಾನೆ ಇದ್ದೀನಿ, ನೋಡ್ದೆ ನೀನು ಇವಳ ಹತ್ರ ಅಲ್ಲಲ್ಲೇ ಹುಡ್ಕೊಂಡು ನಿಂತಿದ್ಯಾ. ಇವಳಿಗಂತೂ ತಲೆಯಲ್ಲಿ ಬುದ್ಧಿ ಹೋಗ್ಬಿಟ್ಟೈತೆ. ಇವಳ ಕೈಲೇನೆ ಕೆಲಸ ಕೆಲಸ ಮಾಡಿಸ್ಕೊಂಡು ಎಲ್ಲ ಕಳಿಸಿ ಚೆನ್ನಾಗಿ ಮದುವೆ ಮಾಡಿ ಕಳಿಸುವ ಅಂತಿದ್ರೆ ಇವಳ ಹಿಂಗೆ ಆಡ್ತಾಳೆ, ಅವಳ ತಿಕ್ಲಿ ತಿಕ್ಲಿ ಥರ. ಏ ಆಂಟಿ ಬ್ಯಾಡ ಆಂಟಿ, ನೀನು ಹಿಂಗೆ ಏನಾದರೂ ಮಾಡಿದ್ರೆ ಮಾತಾಡ್ತಿದ್ರೆ ಆ ಹುಡುಗಿಗೆ ಪಾಪ ತುಂಬ ಬೇಜಾರಾಗಲ್ವಾ? ಅವಳಿಗೆ ಏನಾರು ಬೈದ್ರೆ ನನಗೆ ಬೇಜಾರಾಗುತ್ತೆ. ನೀನು ಹಿಂಗೆ ಆಡಿದ್ರೆ ನಮ್ಮ ಅಣ್ಣನಿಗೆ ಬೇರೆ ಆಂಟಿನ ತಂದು ಮದುವೆ ಮಾಡ್ಬಿಡ್ತೀನಿ ಅಷ್ಟೇ. ಏನೋ ನಿಮ್ಮ ಅಣ್ಣನಿಗೆ ಇನ್ನೊಂದು ಮದುವೆ ಮಾಡಿಯಾ? ಅವನ ಮಗನಿಗೆ ಮದುವೆ ಆಗೈತೆ, ನೀನು ಇನ್ನೊಂದು ಮದುವೆ ಮಾಡಿಯಾ ಅವನಿಗೆ? ಮತ್ತೆ ನಿನ್ಗೇನು ಬುದ್ಧಿ ಬಿಡ್ವಾ? ನೀನು ದೊಡ್ಡೋಳ್ ತಾನೆ, ಎಲ್ಲ ಕೆಲಸನೂ ನೀನೇ ಮಾಡಬೇಕು. ಅವಳೆಂತಕ್ಕೆ ಮಾಡಬೇಕು? ಅವಳು ನನ್ನ ಜೊತೆ ಇವಾಗ ಆಟ ಆಡಕ್ಕೆ ಬರ್ತಾಳೆ, ನೀನೇ ಎಲ್ಲ ಮಾಡ್ಕೊ. ಸುಮ್ಮನೆ ಅವಾಗ ನೋಡಿದ್ರೆ ಅಡುಗೆ ಮನೇಲಿ ನನಗೆ ಬೈದೆ, ನೀಟಾಗಿ ತಿಂಡಿನ ಹಿಂಗೆ ತಿನ್ನು ಹಂಗೆ ತಿನ್ನು, ಹೆಂಗೆ ತಿಂದ್ರೂ ಹೊಟ್ಟೆ ಒಳಗೆ ತಾನೆ ಹೋಗುತ್ತೆ. ತುಂಬ ಬ್ಯಾಡ್ ಆಂಟಿ, ನೀನು ತುಂಬ ಬೈತೀಯ. ಒಂದು ಸ್ವಲ್ಪ ಏನಾದ್ರೂ ತಿಂಡಿ ಕೆಳಗಡೆ ಬಿದ್ದೋಯ್ತು ಅಂದರೆ ತುಂಬ ಬೈಕೊಂಡು ತಿರ್ಗಾಡ್ತೀಯಲ್ಲ. ಮೊದಲೇ ನನಗೆ ಇಲ್ಲಿ ಆಟ ಆಡೋದಕ್ಕೆ ಯಾರು ಸಿಗ್ತಾ ಇಲ್ಲ ಅಂತ ತುಂಬ ಬೇಜಾರಾಗಿದ್ರೆ ನೀನು ಇನ್ನೂ ಬೇಜಾರು ಮಾಡ್ತಿದ್ಯಲ್ಲ. ದುರ್ಗವನಿಗೆ ಏನಾದ್ರೂ ಬೈದ್ರೆ ಚೆನ್ನಾಗಿರಲ್ಲ ನಿನ್ನ. ಆಮೇಲೆ ಏನಿಲ್ಲ, ನಾನು ಹೇಳಿದ್ದೆ ಮಾಡೋದು. ನಮ್ಮ ಅಣ್ಣಯ್ಯನಿಗೆ ನೀನು ಬೇಡ, ನಾನು ಇನ್ನೊಬ್ಬರ ಹೊಸ ಆಂಟಿನ ತಗೊಂಬಂದು ಮದುವೆ ಮಾಡಿಸ್ಬಿಡ್ತೀನಿ ಅಷ್ಟೇ. ತೂ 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 ತೂ. ಆ ಮಾವಯ್ಯನಿಗೆ ಇನ್ನೊಂದು ಮದುವೆನಾ ಮಾಡಿಸಿದ್ರು ಮಾಡಿಸ್ಬಿಡ್ತಾಳೆ ಕಣಪ್ಪ ಇವಳು. ಏ ಅತ್ತೆವಾ ಅತ್ತೆವಾ ಅತ್ತೆವಾ, ನೀನೇನು ಒಳ್ಳೆ ಅವಳ ಮುಂದೆ ಮಾತಾಡ್ತಿದ್ಯಲ್ಲ, ಅವಳಿಗೆ ತಲೆ ಸರಿ ಇಲ್ಲ ಅಂತ ಗೊತ್ತು ತಾನೆ, ನೀನೇಂತಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ಯಾ? ಮಾತಾಡಬಾರ್ದು ಅತ್ತೆವಾ.
ಮಾಡಿಸ್ತಾಳೆ ಕಣವ ನಿಮ್ಮ ಅಣ್ಣನಿಗೆ ಇನ್ನೊಂದು ಮದುವೆ ಮಾಡಿಸ್ತೀಯ ಅಲ್ವೇನವ ನೀನು? ಹೌದು, ಮತ್ತೆ ನೀನೇನಾದ್ರೂ ಜಾಸ್ತಿ ಏನಾದರೂ ಮಾತಾಡಿದ್ರೆ ಬೈದ್ರೆ ಏನಿಲ್ಲ ನಿನ್ನನ್ನು. ಹಾಂ, ಅಣ್ಣಯ್ಯನಿಗೆ ಬೇರೆ ಮದುವೆ ಮಾಡಿಸ್ಬಿಟ್ಟು ನೀನು ನಿಮ್ಮ ಮನೆಗೆ ಹೋಗ್ಬೇಕಾಗತ್ತೆ. ಚೈತ್ರಕ್ಕ ಚೈತ್ರಕ್ಕ, ಹಿಂಗೆಲ್ಲ ಮಾತಾಡಬಾರ್ದು, ಚೆನ್ನಾಗಿರಲ್ಲ. ಹಾಂ, ಬಿಡ್ತು ಬಿಡ್ತು ಅನು. ಏ, ನೀನು ನಮ್ಮ ಅಮ್ಮನ ಥರನೇ ಕಣೆ, ಅದಕ್ಕೆ ನೀನಂದ್ರೆ ನಂಗೆ ತುಂಬ ಇಷ್ಟ. ಅಮ್ಮನ ಹಿಂಗೆ ಅಂತಿತ್ತು, ನಾನೇನಾದ್ರೂ ಜೋರಾಗಿ ಮಾತಾಡಿದ್ರೆ ಎಲ್ಲದಕ್ಕೂ ಬಿಡ್ತು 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 ಅಂತ ಹೇಳಬೇಕು ಅಂತ ಅಂತಿದ್ರು. ನನಗೆ ನೀನೇನು ಬಿಟ್ರೆ ಇವಾಗ ಸದ್ಯಕ್ಕೆ ಯಾರೂ ಇಲ್ಲ. ನಮ್ಮಮ್ಮ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನಮ್ಮಮ್ಮ ಇಲ್ವಲ್ಲ, ಇವಳು ಯಾರೋ ಹೊಸ ಆಂಟಿ ಚೆನ್ನಾಗಿಲ್ಲ ಅನಿಸ್ತಿದೆ ನನಗೆ. ಅವ್ವ ಯಪ್ಪೋ, ನಾನು ಸ್ವಲ್ಪ ಹುಷಾರಾಗಿರ್ಬೇಕು ಈ ಮೆಂಟು ಜೊತೆ. ಹಾಂ, ಮದುವೆ ಮಾಡಿಸಿದ್ರು ಮಾಡಿಸ್ಬಿಡ್ತಾಳೆ. ಇವಳಿಗೆನೆ ಮದುವೆ ಮಾಡಿಸ್ಬಿಟ್ಟು ಕಳಿಸುವ ಅಂತಿದ್ರೆ, ಹಾಂ, ಓದೆ ಪಿಚಾಚಿ ಅಂದರೆ ಬಂದೆ ಗವಾಚಿ ನಾನು, ನೀನು ಇಲ್ಲೇ ನಿಂತ್ಕೋ, ನಿನ್ನ ಜೊತೆನೆ ಬರ್ತೀನಿ, ಇಲ್ಲ ನಿನ್ನ ಬೆನ್ನೆ ಏರಿ ಬರ್ತೀನಿ ಅಂದಂಗಾಯ್ತು ಕತೆ. ಅಣ್ಣಯ್ಯ ಎಲ್ಲಿ? ಅಣ್ಣಯ್ಯನ ಎಲ್ಲಿ ಕಳ್ಸಿದ್ಯಾ ನೀನು? ಅಣ್ಣ ಏನಾರು ಇರಬೇಕು ತಾನೆ? ಅಣ್ಣ ಏನೂ ಇಲ್ಲ, ಈ ಕಡೆ ಶಂಕರನೂ ಇಲ್ಲ, ಈ ಕಡೆ ದುರ್ಗಾನೂ ಇಲ್ಲ. ನಾನೇನು ಮಾಡಲಿ? ನನ್ನ ಜೊತೆ ಯಾರು ಆಟಾಡ್ತಾರೆ ನೀನೇ ಹೇಳು. ಹಾ, ಆಟ ಆಡೋದಂತೆ ಆಟ ಆಡೋದು, ಆಟ ಆಡೋನು ಇಲ್ಲ ಪಾಠನೂ ಇಲ್ಲ. ಬಾಯಿ ಮುಚ್ಕೊಂಡು ಬಂದು ಅಡುಗೆ ಕಲಿ, ಪಾತ್ರೆ ತೊಳಿ, ಎಲ್ಲ ಸರಿ ಹೋಗುತ್ತೆ. ಅತ್ತೆ ಬಾ, ಆಮೇಲೆ ಇವಾಗ ಹುಷಾರಾಗಿದ್ದಾಳೆ, ಏನಾದ್ರೂ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಆಮೇಲೆ ನಿಮ್ಮ ತಲೆ ಮೇಲೆ ಬರುತ್ತೆ ನೋಡಿ. ಮಾವಯ್ಯನಿಗೆ ಮೊದಲೇ ಕುಸಿ ಕೋಪ ಐತೆ, ಇದೆಲ್ಲ ಬೇಕಾ ಅತ್ತೆವಾ? ಏ ಸುಮ್ಕಿರು ದುರ್ಗ. ಹಾ, ನಿನ್ನನ್ನು ಕೆಲಸ ಮಾಡಕ್ ಬಿಡ್ತಾ ಇಲ್ಲ, ನನ್ನನ್ನು ಮಾತ್ರ ಇವಳು ಮನೆ ಕೆಲಸದವಳು ಅನ್ಕೊಬಿಟ್ಟವಳೆ ಇವಳು. ಎಲ್ಲ ಕೆಲಸನ ನಾನೇನು ಮಾಡೋದಕ್ಕೆ ನಂಗೇನು ಮೂರ್ನಾಲ್ಕು ಕೈ ಐತೆ, ಜೊತೆಗೆ ನೀನು ಹೆಂಗೋ ಕೆಲಸ ಮಾಡ್ಕೊಡ್ತಿದ್ದೆ. ನೋಡಿದ್ರೆ ಇವಳು ನಿನ್ನನ್ನೇ ಗಂಟೆ ಹಾಕಿ ಇಟ್ಕೊಂಡವಳಲ್ಲ, ತಲೆ ಕೆಟ್ಟಿದವಳು ತಲೆ ಕೆಟ್ಟಿದವಳು. ನನ್ನನ್ನೇ ತಲೆ ಕೆಟ್ಟಿದವಳು ಅಂತ ಹೇಳ್ತಿದ್ಯಾ? ಅಣ್ಣ ಬರ್ಲಿ ಇರು.
ಎಲ್ಲ ನನ್ನೆಂಡ್ರೆ ಯಾಕೆ ಬೈತಿದ್ಯಾ? ನನ್ನ ತಂಗಿ ಅವನಿಗೇನೇ ಆಗೈತೆ? ನಾನು ನೋಡ್ತಾನೆ ಇದ್ದೀನಿ. ನಿನ್ಗೆ ಯಾಕೋ ಸರಿ ಇಲ್ಲ ಕಣೆ, ಸರಿ ಇಲ್ಲ.
ರೀ, ಯಾವಾಗ್ರಿ ಬಂದ್ರಿ ನೀವು? ಏ, ನಾನೇನು ಹಂಗೆ ಬೈದಿಲ್ಲ ರೀ. ಅಷ್ಟೊತ್ತಿಂದ ದುರ್ಗವ್ವ ಬೇಕು, ಶಂಕರ ಬೇಕು, ಹಂಗೆ ಹಿಂಗೆ ಅಂತ ಅವಳೆ ಎಳೆ ಮಕ್ಳ ಥರ ಆಟ ಮಾಡ್ತಾವಳೆ. ಮನೇಲಿ ಯಾರ್ರೀ ಕೆಲಸ ಮಾಡ್ತಾರೆ? ನನ್ನೊಬ್ಳ ಕೈಲಿ ಆಯ್ತಿತ್ತೇನು?
ಅದಕ್ಕೆ ಬೈದ್ ಬಿಡದ? ನನ್ನ ತಂಗಿ ಅವನು ಬೈದ್ ಬಿಡ್ದಾನೆ? ಅವಳಿಗೆ ತಲೆ ಸರಿ ಇಲ್ಲ ಅಂತ ಗೊತ್ತು ತಾನೆ? ಅದಕ್ಕೆ ನೀನು ತಿಕ್ಲಿ ಪಕ್ಲಿ ಅನ್ಕೊಂಡು ಅವಳಿಗಿನ್ನೂ ಬೇಜಾರು ಮಾಡ್ತಿದ್ಯಾ ನೀನು? ಮೊದ್ಲಾದ್ರೆ ಒಂದು ಲೆಕ್ಕ, ಆದರೆ ಇವಾಗ ಇನ್ನೊಂದು ಲೆಕ್ಕ ತಾನೆ? ನೀ ಸರಿಯಾಗಿದೆ, ನೀನು ಎಲ್ಲ ಗೊತ್ತಿದ್ರು ಈ ಥರ ಬೈತಿದ್ಯಲ್ಲ, ನಿನಗೆ ಸರಿ ಅನಿಸ್ತೈತಾ ನೋಡು.
ಅಣ್ಣಯ್ಯ ಅಣ್ಣಯ್ಯ, ಈ ಅತ್ತಿಗೆ ಬೇಡ ನನಗೆ, ಹೊಸ ಅತ್ತಿಗೆ ಬೇಕು ನನಗೆ. ಇವಳನ್ನೆಲ್ಲಾದ್ರೂ ಓಡಿಸ್ಬಿಡು, ನನಗೆ ಬೇಡಕ್ಕೆ ಬೇಡ. ನನಗೆ ತುಂಬ ಬೈತಾಳೆ. ಇಲ್ಲ ಅಂದರೆ ನನಗೆ ನಮ್ಮಮ್ಮ ಬೇಕು ಅಂತ ಅನಿಸ್ತಿದೆ, ಆದರೆ ಅಮ್ಮನಂತೂ ಕರ್ಸೋಕ್ಕಾಗಲ್ಲ ಅಂತ ಗೊತ್ತು. ನೀನೇ ಎಲ್ಲ ತಿಳಿಸಿ ಹೇಳಿ ಬುದ್ಧಿವಾದ ಹೇಳಿದ್ಯಾ, ಆದರೆ ಇವತ್ತಿಗೆ ಸರಿ ಇಲ್ಲ. ಯಾವಾಗಲೂ ಬೈತಾನೆ ಇರ್ತಾಳೆ, ದುರ್ಗವನ್ಗೂ ಬೈತಾನೆ ಇದ್ಲು. ಅದಕ್ಕೆ ಏನು ಎತ್ತ ಅಂತ ಕೇಳಿದಕ್ಕೆ ಹಂಗೆ ಹಿಂಗೆ ಅಂತ ನನಗೆ ಬೈತಿದ್ದಾಳೆ. ಇವಳು ಬೇಡ ಅಂದರೆ ಬೇಡ, ಇವಳ ಮನೆ ಕಳಿಸ್ಬಿಡು ನೀನು.
ನೋಡಿದ್ರ ನೋಡಿದ್ರ, ಹಿಂಗೆ ಯಾವಾಗಲೇ ಒಂದ್ಸಲ ಅಂದ್ಲು. ನನಗೂ ಪಿತ್ತ ನೆತ್ತಿಗೇರಿ ಹಂಗಂದೆ ಅಷ್ಟೇ ಅಪ್ಪ. ನೋಡಿದ್ರೆ ನಾನು ನನ್ನ ಕಳಿಸ್ತಾಳಂತೆ. ಈ ಸರಿ ನಾ ಇದು ಅವಳನ್ನ ಮದುವೆ ಮಾಡಿ ಕಳ್ಸೋ ಟೈಮಲ್ಲಿ ನನ್ನನ್ನು ವಾಪಸ್ ಕಳಿಸ್ತಾಳಂತೆ.
ನೀನು ಹಿಂಗೆ ಆಡಿದ್ರೆ ಇನ್ನೇನು ಮತ್ತೆ ನಾನೇ ಕೋಪ ಬಂದು ಕಳಿಸ್ಬಿಡ್ತೀನಿ. ಹುಷಾರಾಗಿರು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ಶೇರ್ ಮಾಡಿ.